Lakshmi Baramma Baramma Lakshmi Baramma Lakshmi Baramma Baramma Lakshmi Baramma.
As it is.
As it is.
ಅನ್ನಗೆ ನೀವು ಯಾರು?
ಧನಲಕ್ಷ್ಮಿ.
ದನ ಮಾತ್ರ ಬಂದೈತೆ, ಲಕ್ಷ್ಮಿನೇ ಬಂದಿಲ್ವಲ್ಲೋ.
ಒಂದ್ ನಿಮಿಷ ಇರಿ. ವೈಷ್ಣವ್, ವೈಷ್ಣವ್, ವೈಷ್ಣವ್.
ಎಲ್ಲಿಂದ ಕರಿತಾ ಇದೀಯಂತಾನೆ ಕರೆಕ್ಟ್ ಕ್ಲಾರಿಟಿ ಸಿಗ್ತಾ ಇಲ್ವಲ್ಲಮ್ಮ. ತಾಯಿ ಒಂದ್ ನಿಮಿಷ ಎದ್ದಿತ್ಕೋ ನೋಡು. ಆ ಹುಡುಗಿ ಒಳ್ಳೆ ಕಾಲೇಜ್ ಗರ್ಲ್ ಇದ್ದಂಗ ಅವನೆ, ಇವಳು ನೋಡಿದ್ರೆ ಕಾಲ್ ಚಪ್ಪಲಿ ಚಪ್ಪಲಿ.
Ditto sir ಇವರು, ಸಿಕ್ಕಾಪಟ್ಟೆ ಫೇಮಸ್ ಇವರು, ಸಿಕ್ಕಾಪಟ್ಟೆ.
ಇವಳು
As it is sir.
ಅಯ್ಯೋ ಇವನೇ.
ಏಯ್ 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 ಏಯ್, ಯಾರು ಯಾರು ಯಾರು?
ಹೋಟ್ಲಿಗೆ ಹೋಗಿದ್ದ, ಕಾಫಿ ಕುಡ್ದ, ಪೂರಿ ತಿಂದ, ತಿಂಡಿ ತಿಂದ, ಇಡ್ಲಿ ತಿಂದ.
ಹಾ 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 ಹಾ
ತಿಂದ್ಮೇಲೆ ಗೊತ್ತಾಯ್ತು ನಮ್ಮ ಉಂತ ದುಡ್ಡಿಲ್ಲ ಅಂತ.
ಹಾ, ಮತ್ತೆ ಮೂಸಕ್ತಿಂದ ಯಾರ್ ನೀನು?
ಗುಂಡ.
ಯಾವ್ದೋ ರೋಡಲ್ಲಿ ಬಿದ್ದಿರೋ ಹೊಂಡ ಇದ್ದಂಗ ಅವನೇ, ಇವನು ಗುಂಡ ಅಂತೆ. ಏಯ್, ಗುಂಡಂಗೆ ಹೆಂಗೋ ಮೀಸೆ ಗಡ್ಡ ಬಂದಿರ್ತದೆ.
ಅದು ಯಾವ್ದೋ ಎಪಿಸೋಡ್ ಅಲ್ಲಿ ಬಂದ್ಬಿಟ್ಟಿದೆ ಸರ್, ಅದು ಯಾರಿಗೂ ಗೊತ್ತಾಗಿಲ್ಲ ಅಲ್ಲಿ.
ಏನಪ್ಪ
ನಮ್ಮ ಉಂತ ದುಡ್ಡಿಲ್ಲ.
ನಿಮ್ಮ ಅವನ್ ತಾವ್ ದುಡ್ಡಿಲ್ಲ ಅಂದ್ರೆ ನಾನ್ ಏನ್ ಮಾಡೋಣ? ಹೋಗ್ ಕುತ್ಕೊಳ್ಳಲೇ.
ನಮ್ಮ ಉಂತ ದುಡ್ಡು.
ಕೊಡ ಇಲ್ಲಿ.
ಸರ್ ಸರ್ ಇವ್ರು ಬಿಡಿ ಸರ್. ಸರ್ ಇಲ್ಲಿ ನೋಡಿ ಸರ್, ಇನ್ನೊಬ್ರು ಕರೀತೆ ನೋಡಿ ಸರ್.
ಯಾರು?
ಸಾ ಬಟ.
ನಾನು ಏನ್ ಮಾಡ್ತಾ ಇರ್ಲಿ ಸರ್? ಇಲ್ಲೇ ಇಲ್ಲ ಇಲ್ಲ ಹೋಗಿ ಕೂತ್ಕೊಳ್ಳ ಸರ್.
ಅಲ್ಲಿಗೆ ಹೋಗಿ ಕುತ್ಕೊಳ್ಳಮ್ಮ.
ಸರಿ sir.
ನೀನ್ ನುಲಿಬೇಡ ತಾಯಿ, ಅನುಬಂಧ ಇನ್ನೂ ಸುಮಾರೈತೆ, ನೀನ್ ಹಿಂಗ್ ನುಲಿತಾ ಇದ್ರೆ ಕೆಡಿಯೋಕ ಬಿಡ್ತದೆ.
ಸರ್ sir improvisation sir, improvisation.
ಹಾವಿನ ಹೆಡೆ ಮೇಲಿರುತ್ತೆ ನಾಗಮಣಿ, ಹಾವಿನ ಹೆಡೆ ಮೇಲಿರುತ್ತೆ ನಾಗಮಣಿ.
ವಾ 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 ವಾ,
ಬರ್ತಾಳ್ ನೋಡ್ರಿ ಅಲ್ಲಿ ಕರಿಮಣಿ.
ಯಾರು ನೀವು?
ಕರಿಮಣಿ ಸೀರಿಯಲ್ ಸಾಹಿತ್ಯ.
ಸರ್.
ಯಾವನೋ ಕೆಟ್ಟದಾಗ ಸಾಹಿತ್ಯ ಬರ್ದ್ಬಿಟ್ಟವನಲ್ಲೋ, ಕುಡ್ದು ಮುಟ್ಟೆ ಬರುತ್ತೇನೋ ಈ ಸಾಹಿತ್ಯ.
ಸಾರ್, ಇವ್ರಂತೂ ಸೇಮ್ ಟು ಸೇಮ್ ಸರ್ ಇವರು.
ಯಾವ
ನೋಡಿ ಸರ್ ಹೆಂಗಿದ್ದಾರೆ.
ಸರ್, ನನ್ನ ಇಂಟರ್ನೇಷನ್ ಸಕ್ಕತ್ತಾಗಿದೆ ಹೇಳ.
ಏನು?
ಕರ್ಣ, ಯಾಕೋ ನನಗೆ ಹೆಂಗ ಮಾಡ್ದೆ ಕರ್ಣ?